ಮೊದಲು ರಿಂಗ್ ರೋಡ್ ಆಗಬೇಕು, ಮೋತಿ ಬ್ರಿಡ್ಜ್ ಅಗಲ ಆಗಬೇಕು. ಅದೇ ರೀತಿ ಇವತ್ತು ಕುಣಿಗಳೆಲ್ಲ ಮುಚ್ಚಿ ರಸ್ತೆಗಳಲ್ಲಿ ನೋಡ್ರಿ, ಸರ್ಕಲ್ ಇದೆ ಇದು. ಈ ಸರ್ಕಲ್ ಅಲ್ಲಿ ಎಂತೆಂತ ಕುಣಿಗಳಿದ್ದಾವೆ. ಇದು ಮಾಡ್ಬೇಕಲ್ಲ ಮೊದಲನೇದಾಗಿ, ಕೇಳೋದಿಲ್ಲ, ತಿಂಗಳಗಟ್ಟಲೆ ಆಗುವಂಗೆ ಅಂತದ್ದು ಯಾರು ಹೇಳೋರು ಕೇಳೋರಿಲ್ಲ.
ಹೇಳಿ ಸರ್, ಸೈನ್ ಮಾಡಿ.
ಆದ್ರಿಂದ ನಾವು ಕೇಳ್ತಾ.
ಬಳ್ಳಾರಿ ನಾಗರಿಕ ಹೋರಾಟ ಸಮಿತಿಯಿಂದ ನಾಗರಿಕರಿಗೆ ಮೂಲಭೂತ ಸೌಕರ್ಯಕ್ಕೆ ಆಗ್ರಹಿಸಿ ಇದೇ ತಿಂಗಳು ಇಪ್ಪತ್ತೇಳರಂದು ನಡೆಯುವ ಜನತೆಯ ಸಮಾವೇಶದ ಹಿನ್ನೆಲೆ ಒಂದು ಲಕ್ಷ ಸಹಿ ಸಂಗ್ರಹ ಅಭಿಯಾನ ಹಮ್ಮಿಕೊಂಡಿದ್ದು, ಇದಕ್ಕೆ ಸಂಬಂಧಿಸಿದಂತೆ ಬಳ್ಳಾರಿ ನಗರದ ಮೋತಿ ಸರ್ಕಲ್ನಲ್ಲಿ ನಾಗರಿಕರಿಂದ ಸಹಿ ಸಂಗ್ರಹ ಕಾರ್ಯಕ್ರಮ ನಡೆಯಿತು. ಬಳ್ಳಾರಿ ನಾಗರಿಕ ಹೋರಾಟ ಸಮಿತಿಯ ಸಂಚಾಲಕರಾದ ಸೋಮಶೇಖರ್ ಗೌಡರವರು ಮಾತನಾಡುತ್ತಾ, ಬಳ್ಳಾರಿ ನಗರದ ಪರಿಸ್ಥಿತಿ ದಿನದಿಂದ ದಿನಕ್ಕೆ ಹದಗೆಡುತ್ತಿದೆ. ಕುಡಿಯುವ ನೀರಿನಲ್ಲಿ ಚರಂಡಿ ನೀರು ಮಿಶ್ರಿತವಾಗಿ ಸರಬರಾಜಾಗುತ್ತಿದೆ. ಚರಂಡಿ ನೀರು ಬೆರೆಯದಂತೆ ಕ್ರಮ ಕೈಗೊಳ್ಳಿ, ಸುಧಾ ಕ್ರಾಸ್ ರೈಲ್ವೆ ಮೇಲ್ಸೇತುವೆ ಪೂರ್ಣಗೊಳಿಸಿ, ಬೆಂಗಳೂರು ರಸ್ತೆ ಬೈಪಾಸ್ ಹತ್ತಿರ ಟ್ರಾಫಿಕ್ ಸಮಸ್ಯೆ ಪರಿಹರಿಸಿ, ನಗರದಲ್ಲಿ ಅನಾವಶ್ಯಕ ಯಾರಿಗೂ ಬೇಡದ ದುಂದು ವೆಚ್ಚ ಮಾಡುವ ಅವೈಜ್ಞಾನಿಕ ಸರ್ಕಲ್ಗಳ ನಿರ್ಮಾಣ ಬೇಡ, ಕೆಟ್ಟು ಹಾಳಾಗಿರುವ ರಸ್ತೆಗಳ ನಿರ್ಮಾಣ ಮಾಡಿ, ಹಾಳಾಗಿರುವ ಒಳ ರಸ್ತೆಗಳ ನಿರ್ಮಾಣ, ರಸ್ತೆ ಬದಿಯಲ್ಲಿ ಮಳೆ ನೀರು ಸುಗಮವಾಗಿ ಹರಿಯಲು ಹೊರಚರಂಡಿ ನಿರ್ಮಾಣ ಸೇರಿದಂತೆ ಜನ ಬಯಸುವ ಕೆಲಸ ಕೈಗೊಳ್ಳಿ, ನಗರದ ಎಲ್ಲಾ ಹೊರಚರಂಡಿಗಳಲ್ಲಿ ತುಂಬಿದ ಹೂಳನ್ನು ತೆಗೆದು ಸ್ವಚ್ಛಗೊಳಿಸಿ, ನಗರದಲ್ಲಿ ಧೂಳಿನ ಪ್ರಮಾಣ ಕಡಿಮೆಯಾಗಲು ಸೂಕ್ತ ಕ್ರಮ ಕೈಗೊಳ್ಳಿ ಮತ್ತು ನಗರದಲ್ಲಿ ಅಪಘಾತಕ್ಕೆ ಕಾರಣವಾಗುವ ಬೀದಿ ನಾಯಿ ಮತ್ತು ಬೀಡಾಡಿ ದನಗಳನ್ನು ನಿಯಂತ್ರಿಸಲು ಕ್ರಮ ಕೈಗೊಳ್ಳಿ ಹಾಗೂ ಇನ್ನಿತರ ನಾಗರಿಕ ಸೌಲಭ್ಯಗಳಿಗಾಗಿ ಬಳ್ಳಾರಿ ನಾಗರಿಕ ಹೋರಾಟ ಸಮಿತಿ ಹೋರಾಟ ಕಟ್ಟುತ್ತಿದೆ. ಈ ಸಮಸ್ಯೆಗಳನ್ನು ವಿರೋಧಿಸಿ ಇದೇ ತಿಂಗಳು ಇಪ್ಪತ್ತೇಳರಂದು ಬೃಹತ್ ಜನತೆಯ ಸಮಾವೇಶ ಗಾಂಧಿ ಭವನದಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಭಾಗವಹಿಸುವಂತೆ ಕರೆ ನೀಡಿದರು. ಈ ಕಾರ್ಯಕ್ರಮಕ್ಕೆ ಸಾರ್ವಜನಿಕರು ಉತ್ತಮ ರೀತಿಯಲ್ಲಿ ಪ್ರತಿಕ್ರಿಯೆ ನೀಡಿದರು.
ಗಂಟೆಗೆ ನಗರದ ಗಾಂಧಿ ಭವನದಲ್ಲಿ ಬೃಹತ್ ಜನತೆಯ ಸಮಾವೇಶ ಸಂಘಟಿಸಲು ನಿರ್ಧರಿಸಿದೆ. ಇವತ್ತು ಬಳ್ಳಾರಿ ನಗರದಲ್ಲಿ ಆದ್ಯತೆ ಮೇರೆಗೆ ಯಾವ ಕೆಲಸಗಳು ಆಗ್ತಾ ಇಲ್ಲ. ಅವೈಜ್ಞಾನಿಕ ಸರ್ಕಲ್ಗಳನ್ನು ನಿರ್ಮಿಸುತ್ತಿದ್ದಾರೆ. ರಾಯಲ್ ಸರ್ಕಲ್ಲು, ಅದೇ ರೀತಿ ಎಸ್ ಪಿ ಸರ್ಕಲ್ ಆಗಿರ್ಬೋದು, ಇಂಥ ಕೆಲಸಗಳು ಮಾಡ್ತಾ ಇದ್ದಾರೆ ಹೊರತಾಗಿ ಜನ ಏನ್ ಬೇಡ್ತಾರೆ ಅಂತ ಕೆಲಸ ಆಗ್ತಾ ಇಲ್ಲ. ಹೇಳ್ಬೇಕಂತಂದ್ರೆ ಇವತ್ತು ಬಳ್ಳಾರಿನಲ್ಲಿ ಕುಡಿಯೋ ನೀರಿನ ಜೊತೆ ಚರಂಡಿ ನೀರು ಮಿಶ್ರಿತ ಆಗ್ತಾ ಇದೆ. ಅದೇ ರೀತಿ ಇವತ್ತು ಬೀದಿ ನಾಯಿಗಳ ಕಾಟ, ಬಿಡಾಡಿ ದನಗಳು ಇವತ್ತು ಹೆಚ್ಚಾಗಿದ್ದಾವೆ, ಅದರಿಂದ ಅಪಘಾತಗಳಾಗ್ತಾ ಇದ್ದಾವೆ. ಹಾಗೇನೆ ಎಷ್ಟೋ ರಸ್ತೆಗಳು ಕುಣಿಗಳಿಂದ ತುಂಬಿಕೊಂಡಿವೆ, ಇವನು ಮುಚ್ತಾ ಇಲ್ಲ. ಬಳ್ಳಾರಿಗೆ ಅತ್ಯವಶ್ಯಕವಾದ ವರ್ತುಲ ರಸ್ತೆ ನಿರ್ಮಿಸ್ತಾ ಇಲ್ಲ. ಇಂಥ ಒಂದು ಜನಗಳ ಬೇಡಿಕೆಗಾಗಿ ಇದೇ ಜುಲೈ ಇಪ್ಪತ್ತೇಳರಂದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನಗರದ ಗಾಂಧಿ ಭವನದಲ್ಲಿ ಬಳ್ಳಾರಿ ನಾಗರಿಕ ಹೋರಾಟ ಸಮಿತಿಯು ಒಂದು ಬೃಹತ್ ಜನತೆಯ ಸಮಾವೇಶ ಹಮ್ಮಿಕೊಳ್ಳಲು ನಿರ್ಧರಿಸಿದೆ. ಈ ಸಮಾವೇಶಕ್ಕೆ ಬಳ್ಳಾರಿಯ ಎಲ್ಲಾ ಜನತೆ ಬರಬೇಕು, ಇದರಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ನಾಗರಿಕ ಹೋರಾಟ ಸಮಿತಿ ತಮ್ಮಲ್ಲಿ ಮನವಿ ಮಾಡ್ತದೆ.
ಬಳ್ಳಾರಿ ನಾಗರಿಕ ಹೋರಾಟ ಸಮಿತಿಯ ಸದಸ್ಯರಾದ ವಿಶ್ರಾಂತ ಉಪನ್ಯಾಸಕರಾದ ನರಸಣ್ಣ, ಪ್ರಶಾಂತ್, ಗೋವಿಂದ್, ಶಾಂತ, ರಾಜ, ನಾಗರತ್ನ ಎಸ್ಜಿ, ಚಂದ್ರಶೇಖರ್, ಆಂಥೋನಿ, ಈಶ್ವರಿ, ವಿಜಯಲಕ್ಷ್ಮಿ, ವಿದ್ಯಾವತಿ ಹಾಗೂ ಇನ್ನಿತರರು ಸದಸ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.